ಸ್ನೇಹಿತರೆ, ಇವತ್ತಿನ ಒಂದು ಒಳ್ಳೆಯ ವಿಷಯ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬೆಳ್ಳುಳ್ಳಿ ರೇಟ್, ಲಸುನ್ಕಾ ರೇಟ್, ಕೊರಿಲಾ ಬೆಳ್ಳುಳ್ಳಿ ರೇಟ್ ನೋಡೋಣ. ಇವತ್ತು ಮಾರುಕಟ್ಟೆಯಲ್ಲಿ ಏನಾಗಿದೆ ಟಾಪ್ ರೇಟು, ತುಂಬ ಒಳ್ಳೆಯ ಮಾಹಿತಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ನೋಡೋಣ. ಅರವತ್ತೈದು ರೂಪಾಯಿ ಕೆ ಜಿಗೆ, ಆರು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಬೆಳ್ಳುಳ್ಳಿ ಇಂದಿನ ಗಿರ್ಲಿ ರೇಟ್ ಇವತ್ತು ಮಾರುಕಟ್ಟೆಯಲ್ಲಿ ಏನಾಗಿದೆ ನೋಡೋಣ. ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ, ಒಂಬತ್ತು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಇವತ್ತಿನ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ಮಧ್ಯಮ ಬೆಲೆ ನೋಡೋದಾದರೆ ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ, ಹನ್ನೊಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಬೆಳ್ಳುಳ್ಳಿಗೆ ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ, ಹನ್ನೆರಡು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ದಪ್ಪ ಚೆನ್ನಾಗಿ ಈ ರೀತಿ ನೀವು ನೋಡ್ತಾ ಇರುವಂಥ ಬೆಳ್ಳುಳ್ಳಿ. Thank you.